ಹಲೋ ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಬುಧವಾರದ ಸಂಚಿಕೆಯನ್ನು ನೋಡೋಣ. ವೈಷ್ಣವ್ ಲಕ್ಷ್ಮಿಯಿಂದ ಆಸ್ಪತ್ರೆಗೆ ಹೋಗಿ, ಮಹಾಲಕ್ಷ್ಮಿ ಅವರೇ, ನನಗೆ ನಿಮ್ಮನ್ನು ಬಿಟ್ಟು ಬದುಕಿರೋದಕ್ಕೆ ಸಾಧ್ಯ ಇಲ್ಲ, ನಾನು ಕೂಡ ನಿಮ್ಮ ಜೊತೆನೇ ಇಲ್ಲೇ ಇರ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಸರಿ ಆಯಿತು, ಇವತ್ತು ಹೇಗಿದ್ರು ನಾಟಕ ಇದೆಯಲ್ಲ, ಆ ನಾಟಕದಲ್ಲಿ ನೀವು ರಾಮ ಪಾತ್ರ ಮಾಡಿ ನಾನು ಸೀತೆ ಪಾತ್ರನ ಮಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಆಯ್ತು, ಎಲ್ಲ ತಯಾರಿನೂ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಶ್ರೀರಾಮನ ವೇಷ ಹಾಕೊಂಡು ವೈಷ್ಣವ್ ಬರ್ತಾನೆ, ಸೀತಾಮಾತೆಯ ವೇಷ ಹಾಕೊಂಡು ಲಕ್ಷ್ಮಿ ಬರ್ತಾಳೆ. ಈ ನಾಟಕನ ನೋಡೋದಕ್ಕೆ ಮನೆಯವರೆಲ್ಲ ಬರ್ತಿರ್ತಾರೆ. ಅದನ್ನ ನೋಡಿ ಕಾವೇರಿಗೆ ಸಿಟ್ಟು ಬರುತ್ತೆ. ಇಲ್ಲಿ ಶ್ರೀರಾಮನ ವೇಷದಲ್ಲಿರುವಂತಹ ವೈಷ್ಣವ್ ಲಕ್ಷ್ಮಿನ ಮದುವೆ ಆಗ್ತಾನೆ. ಅದನ್ನ ನೋಡಿ ಮನೆಯವರಿಗೆ ತುಂಬಾ ಖುಷಿ ಆಗುತ್ತೆ. ಲಕ್ಷ್ಮಿ ತುಂಬಾನೇ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅವಾಗ ಲಕ್ಷ್ಮಿ, ನಿಮ್ ಕೈಯಿಂದಲೇ ರಾವಣ ದಹನ ಆಗ್ಬೇಕು ಅಂತ ಲಕ್ಷ್ಮಿ ವೈಷ್ಣವ್ಗೆ ಬಿಲ್ಲು ಬಾಣನ ಕೊಡ್ತಾಳೆ. ಸರಿ ಅಂತ ವೈಷ್ಣವ್ ಬಿಲ್ಲು ಬಾಣ ಹಿಡ್ಕೊಂಡು ರಾವಣ ದಹನನ ಮಾಡ್ತಾನೆ. ಅದನ್ನು ನೋಡಿ ಕಾವೇರಿಗೆ ತುಂಬಾನೇ ಕೋಪ ಬರುತ್ತೆ. ಆದ್ರೆ ಲಕ್ಷ್ಮಿ ಈ ರಾವಣನ ಒಂದೊಂದು ಮುಖ ಉರಿದು ಬಿದ್ದ ಹಾಗೆ ಎಲ್ಲ ನಾಟಕಗಳು ಬಯಲಾಗುತ್ತೆ ಅಂತ ಕಾವೇರಿ ಮುಖನ ನೋಡ್ತಾ ನಗ್ತಾ ಅನ್ಕೋತಾಳೆ. ಆವಾಗ ಕಾವೇರಿ ಅಲ್ಲಿಂದ ಕೋಪ ಮಾಡ್ಕೊಂಡು ಹೊರಟೋಗ್ತಾಳೆ. ರಾವಣನ ದಹನ ಮಾಡಿದ ಹಾಗೆ ನನ್ನನ್ನು ನೀನು ಮುಗಿಸ್ಬೋದು, ನನ್ನನ್ನು ಕೂಡ ಸೋಲಿಸ್ಬೋದು ಅಂತ ಅನ್ಕೊಂಡಿದ್ರೆ ಅದು ನಿನ್ ಭ್ರಮೆ ಲಕ್ಷ್ಮಿ. ನನ್ನ ಪುಟ್ಟನೇ ನನ್ನಿಂದ ದೂರ ಮಾಡಿದ್ಯಲ್ಲ, ನೋಡು ನಾನು ಏನ್ ಮಾಡ್ತೀನಿ ಅಂತ ನೀನು ಯೋಚನೆ ಕೂಡ ಮಾಡಿರ್ಬಾರ್ದು, ಆ ತರ ನಾನು ಮಾಡ್ತೇನೆ. ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ ಕಾವೇರಿ. ಕೆಟ್ಟದೆಲ್ಲ ಸುಟ್ಟು ಹೋಗ್ಬೇಕು, ಒಳ್ಳೇದಕ್ಕೆ ಜಯ ಸಿಗ್ಬೇಕು, ಅದು ಇವತ್ತಿಂದಲೇ ಸ್ಟಾರ್ಟ್ ಆಗ್ಬೇಕು ಅಂತ ಲಕ್ಷ್ಮಿ ಮಾತನಾಡ್ತಾ ಇರ್ತಾಳೆ. ಇಲ್ಲಿ ಕೀರ್ತಿ ಲಕ್ಷ್ಮಿಯ ರಾಣಿಗೊಂಬೆನ ಹಿಡ್ಕೊಂಡು ಹೋಗ್ತಾ ಇರ್ತಾಳೆ. ಅದನ್ನ ನೋಡಿ ಲಕ್ಷ್ಮಿ, ನನ್ನ ರಾಣಿಗೊಂಬೆನ ಯಾರೋ ಹಿಡ್ಕೊಂಡು ಓಡ್ತಿದ್ದಾರೆ ಅಂತ, ಆದ್ರೆ ಅಂತ ಅವ್ರ ಹಿಂದೆನೆ ಹೋಗ್ತಾರೆ, ಆದ್ರೆ ಮುಖ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಅವಾಗ ವೈಷ್ಣವ್ ಕೂಡ ಲಕ್ಷ್ಮಿ ಹಿಂದೆನೆ ಹೋಗ್ತಾನೆ. ಇನ್ನೊಂದು ಕಡೆಯಲ್ಲಿ ಕಾವೇರಿ ಲಕ್ಷ್ಮಿಗೆ ಏನಾದ್ರೂ ಮಾಡ್ಲೇಬೇಕು, ಇಲ್ಲದ್ರೆ ಅವಳು ನನ್ನ ಪುಟ್ಟನ ನನ್ನಿಂದ ದೂರ ಮಾಡ್ತಿದ್ದಾಳೆ, ಅವಳ ಕತೆನ ಮುಗ್ಸೋದೇ ಒಳ್ಳೇದು ಅಂತ ಕಾವೇರಿ ಸಿಟ್ಟಿನಲ್ಲಿ ಕಾವೇರಿ ಪ್ಲಾನ್ ಮಾಡ್ಕೊಡ್ತಾ ಇರ್ತಾಳೆ. ಲಕ್ಷ್ಮಿ ವೈಷ್ಣವ್ಗೆ ಹೇಳ್ತಾಳೆ, ಆ ನನ್ನ ರಾಣಿ ಗೊಂಬೆನ ಹಿಡ್ಕೊಂಡು ಹೋಗಿದ್ದು ಕೀರ್ತಿನೇ ಅಂತ ಹೇಳ್ತಾಳೆ. ಅದಕ್ಕೆ ವೈಷ್ಣವ್ ಹೇಳ್ತಾನೆ, ಏನ್ ಮಹಾಲಕ್ಷ್ಮಿ ಅವರೇ ಮತ್ತೆ ನೀವು ಅದೇ ರೀತಿ ಹೇಳ್ತಾ ಇದ್ದೀರಲ್ಲ ಅಂತ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಕೀರ್ತಿ ಇಲ್ಲೇ ಎಲ್ಲೋ ಇದ್ದಾಳೆ ಅಂತ ಹುಡುಕಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ವೈಷ್ಣವ್ ಮತ್ತೆ ಲಕ್ಷ್ಮಿ ಮುಂದೆ ಕೀರ್ತಿ ರಾಣಿ ಗೊಂಬೆನ ಹಿಡ್ಕೊಂಡು ಬಂದ್ ನಿಲ್ತಾಳೆ. ಅದನ್ನ ನೋಡಿ ಅವಳನ್ನ ನೋಡಿ ಇಬ್ರಿಗೂ ಶಾಕ್ ಆಗುತ್ತೆ.